Let's look at a lesson from Savikannada Grade 4. The name of this lesson is Doddavaru Yaru. Doddavaru means somebody who's great or big. Yaru is who? Who is great or who is big? That's the meaning. Now let's look at the lesson. Ondu uru, ili samsara. So there was a village and ದರ್ ವಾಸ್ ಅ ಫ್ಯಾಮಿಲಿ ಆಫ್ ರ್ಯಾಟ್ಸ್ ಲಿವಿಂಗ್ ದ ಆ ಸಂಸಾರದಲ್ಲಿ ಒಬ್ಬ ಮಗಳಿದ್ದಳು ಅಂಡ್ ದಟ್ ಫ್ಯಾಮಿಲಿ ಹ್ಯಾಡ್ ಒನ್ ಡಾಟರ್ ಸೊ ದ ಫಸ್ಟ್ ಸ್ಲೈಡ್ ಇಸ್ ಇಟ್ಸ್ ಅ ಫ್ಯಾಮಿಲಿ ಆಫ್ ಅಂಡ್ ದೇ ಇನ್ ದಟ್ ಫ್ಯಾಮಿಲಿ ದರ್ ವಾಸ್ ಒನ್ ಡಾಟರ್ ಮಗಳಿಗೆ ತಕ್ಕ ವರವನ್ ವರನನ್ನು ಹುಡುಕಬೇಕೆಂದು ತಂದೆ ತಾಯಿ ಇಲಿಗಳು ಯೋಚಿಸಿದವು ಸೊ ದೇ ದ ಫಾದರ್ ಅಂಡ್ ದ ಮದರ್ ರ್ಯಾಟ್ ದೇಟ್ ದಟ್ ದೇ ಹ್ಯಾವ್ ಟು ಗೆಟ್ ದೇರ್ ಡಾಟ್ ಅೂಟಬಲ್ ಗ್ರೂಮ್ ಸರ್ಚಿಂಗ್ ಫಾರ್ ದ ಗ್ರೂ ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು ಸೊ ದ ಸನ್ ಲೈಟ್ಸ್ ಆಫ್ ದಿಸ್ ಎಂಟೈಯರ್ ವರ್ಲ್ಡ್ ಹೀ ಇಸ್ ದ ಮೋಸ್ಟ್ ಗ್ರೇಟ್ ಆರ್ ದ ಬಿಗ್ ಪರ್ಸನ್ ಅವನನ್ ಅವನೇ ನಮ್ಮ ಮಗಳಿಗೆ ತಕ್ಕವರ ಎಂದು ತಾಯಿಲಿ ಹೇಳಿತು So the mother rat says, He is the most suitable groom for our daughter because he is so great. He lights up this entire world. So the rats went to the son. And they opened the topic of marriage with their daughter. So after listening to this, the son says, ದರ್ ಇಸ್ ಪರ್ಸನ್ ಹೂ ಈಸ್ ಮಚ್ ಮೋರ್ ಗ್ರೇಟರ್ ದನ್ ಮೀ ಅವನನ್ನು ಕೇಳಿ ಎಂದು ಹೇಳಿದನು ಸೊ ಯು ಗೋ ಆಸ್ಕ್ ದಟ್ ಪರ್ಸನ್ ಹೂ ಇಸ್ ಹಾಗಾದರೆ ಅವನು ಯಾರು ಎಂದು ತಂದೆ ಇಲ್ಲಿ ಕೇಳಿತು ಸೊ ದ ಫಾದರ್ ರಾಟ್ ಆಸ್ಕಿಂಗ್ ಹೂ ಇಸ್ ದಟ್ ಪರ್ಸನ್ ಹೂ ಇಸ್ ಮಚ್ ಗ್ರೇಟರ್ ದೆನ್ ಯು ಅದಕ್ಕೆ ಸೂರ್ಯನು ಮೋಡ ನನಗಿಂತಲೂ ದೊಡ್ಡವನು ಎಂದು ಹೇಳಿದನು ಮೋಡ ಮೀನ್ಸ್ ದ ಕ್ಲೌಡ್ಸ್ ದ ಸನ್ಸ್ ದ ಕ್ಲೌಡ್ಸ್ ಆರ್ ಮಚ್ ಮೋರ್ ಗ್ರೇಟರ್ ದೆನ್ ಮೀ ಸೊ ಯು ಗೋ ಆಂಡ್ ಆಸ್ಕ್ ದಮ್ ಆಸ್ಕ್ ದೌಡ್ ಎಲ್ಲರೂ ಸೇರಿ ಮೋಡದ ಬಳಿಗೆ ಹೋದವು ಆಲ್ ಆಫ್ ದೆಮ್ ನೌ ವೆ ಫ್ಯಾಮಿಲಿ ದೆ ವೆಂಟ್ ಟು ದ ಕ್ಲೌಡ್ಸ್ ಮದುವೆ ವಿಚಾರ ಕೇಳಿದ ಮೋಡವು ಇಲ್ಲ ಇಲ್ಲ ನನಗಿಂತ ದೊಡ್ಡವನು ಬೆಟ್ಟದ ರಾಜನಿದ್ದಾನೆ ಸೊ ನೌ ದ ಕ್ಲೌಡ್ಸ್ ನೋ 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 ದರ್ ಇಸ್ ಸಂಬಡಿ ಮೋರ್ ಗ್ರೇಟರ್ ದೆನ್ ಮೀ ದಟ್ ಇಸ್ ಓನ್ಲಿ ದ ಮೌಂಟನ್ ಅವನಲ್ಲಿ ಹೋಗಿ ಎಂದು ಹೇಳಿತು ಸೊ ಯು ಗೋ ಗೋನ್ ಆಸ್ಕ್ ದ ಮೌಂಟನ್ ನಾವು ನೆಕ್ಸ್ಟ್ ಬೆಟ್ಟದ ರಾಜನ ಬಳಿಗೆ ಬೆಟ್ಟದ ರಾಜನ ಬಳಿಗೆ ಇಲಿಗಳು ಹೋಗಿ ವಿಷಯ ತಿಳಿಸಿದವು ಸೊ ನಾವ್ ದ ರ್ಯಾಡ್ ಫ್ಯಾಮಿಲಿ ದೆ ವೆಂಟ್ ಟು ದ ಮೌಂಟನ್ ಆಗ ಬೆಟ್ಟದ ರಾಜ ನನಗಿಂತಲೂ ದೊಡ್ಡವನು ಮತ್ತೊಬ್ಬನಿದ್ದಾನೆ So now the mountain says, No, there is somebody much more greater than me as well. So he says, That is only the rat. Go and ask the rat. Because, see, for the sun, what happens? The clouds come and cover the sun sometimes, right? During rainy season. You can't see the sun. The sun is covered by clouds. So the sun is saying that the cloud is greater than me. Now, Cloud is saying mountain is greater than me because sometimes the mountains they stop the clouds. Right? The tall mountains they stop the uh, clouds. So the cloud is saying the mountain is better than me. Now the mountain is saying the rat is better than me. How? Because the rat it can crawl up and down the mountain very easily. However tall the mountain is, the rat easily it goes up and down. Right? So that's why the mountain is saying that the rat is much greater than me, bigger than me. So now the father rat is saying, we had the best groom, the suitable groom amongst us itself. And simply we were anxious and we went all around searching for a groom. ನಮ್ಮ ಮಗಳಿಗೆ ಇಲಿರಾಯನೇ ತಕ್ಕವರ ಎಂದು ತೀರ್ಮಾನಿಸಿ ಮಗಳನ್ನು ಇಲಿರಾಯನಿಗೆ ಕೊಟ್ಟು ವೈಭವದಿಂದ ಮದುವೆ ಮಾಡಿದವು ಅಂಡ್ ದೆನ್ ದೇ ಸೇ ದ ರ್ಯಾಟ್ ಈಸ್ ಓನ್ಲಿ ದ ಸ್ಯೂಟಬಲ್ ಗ್ರೂಮ್ ಫಾರ್ ಅವರ್ ಡಾಟರ್ ಅಂಡ್ ದೇ ಗಾಟ್ ದರ್ ಡಾಟರ್ ಮ್ಯಾರಿಡ್ ಟು ದ ರಾಟ್ ಇನ್ ಅ ವೆರಿ ಗ್ರ್ಯಾಂಡ್ ವೇ ಸೊ ದಿಸ್ ಇಸ್ ದೊಡ್ಡವರು ಯಾರು